Hi everyone, very good morning. ಇದು ಬಂದು travel vlog part two. One ಬಂದು ಎಲ್ಲ ಲಗೇಜ್ ಪ್ಯಾಕಿಂಗ್, ನಾವು ಹೊರಡೋದು ಎಲ್ಲನೂ ತೋರಿಸಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಸೊ ಯಾರಾದರೂ ವೀಡಿಯೋ ನೋಡಲಿಲ್ಲ ಅಂದರೆ ದಯವಿಟ್ಟು ಚಾನಲ್ನಲ್ಲಿರುತ್ತೆ, ನೋಡಿ ಅಂತ ಕೇಳ್ಕೊಳ್ತಾ. ಆ್ಯಂಡ್ ನಾವು ಅರೌಂಡ್ ಮಾರ್ನಿಂಗ್ ಫೋರ್ ತರ್ಟಿಗೆ ರೀಚ್ ಆದ್ವಿ. ಸೊ ಆಂಧ್ರ ಪ್ರದೇಶ್ಗೆ. ಅಲ್ಲಿ ನಮ್ಮ ದೊಡ್ಡತ್ತೆ ಅವ್ರ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಟಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮತ್ತು ದೇವಸ್ಥಾನದ ಹತ್ರ ಹೊರಟಿದ್ದೀವಿ. ಇನ್ನು ಪ್ರಶಾಂತವಾಗಿತ್ತು ಕ್ಲೈಮೇಟ್ ಎಲ್ಲನೂ. ಸ್ವಲ್ಪ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಮಕ್ಕಳು ಇನ್ನೂ ಒಂದು ಒಬ್ಬೊಬ್ರು ನಿದ್ದೆ ಮಾಡ್ತಿದ್ದಾರೆ. ಟ್ರಾವೆಲ್ ಅಂದರೆ ಒಬ್ರಿಗೆ ಆಲ್ಮೋಸ್ಟ್ ನಿದ್ದೆ ಇರುತ್ತೆ, ಸನಿ ಥರ ಮಲ್ಕೊಂಡಿದ್ದಾರೆ. ಇನ್ನು ಎಲ್ಲ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಬರ್ತಾಯಿದ್ರು. ನಾವು ಅಲ್ಲೇ ಫ್ರೆಶ್ ಆಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ದೇವಸ್ಥಾನದ ಹತ್ರ ಕೂಡ ಇರುತ್ತೆ ಫ್ರೆಶ್ ಆಗೋಕ್ಕೆಲ್ಲನೂ. ಸೊ ಅಲ್ಲೇ ಆಗ ಫ್ರೆಶ್ ಆಗಿ ಹಾಗೆ ದರ್ಶನ ಮಾಡಿಕೊಂಡ್ರೆ ಒಳ್ಳೇದು ಅಂದ್ಬಿಟ್ಟು ಹಾಗೆ ಹೊರಟಿದ್ದೀವಿ. ಸೊ ನಮ್ಮ ದೊಡ್ಡತ್ತೆ ಅವರ ಮೊಮ್ಮಗಳು ಕೂಡ ಬಂದಿದ್ಲು, ಸುಚಿತ್ರ. ಸೊ ಅವಳನ್ನು ಕರ್ಕೊಂಡು ಎಲ್ಲನೂ ಹೊರಟಿದ್ದೀವಿ. ಇದು ಆನ್ the way, ಇನ್ನೇನು ದೇವಸ್ಥಾನ ಹತ್ತತ್ರ ಬರ್ತಾಯಿದ್ದೀವಿ. ಅಲ್ಲಿಂದನೂ ತುಂಬ ದೂರನೇ ಇದೆ ದೇವಸ್ಥಾನ ಅಂತೂ. ಅಂದರೆ ಕ್ಲೈಮೇಟ್ ತಣ್ಣಗಿರೋದಕ್ಕೆ, ಈ ಅಪರೂಪಕ್ಕೆ ಹೊರಗಡೆ ಬರೋದಕ್ಕೆ, ಈ ಆನ್ the ವೇನಲ್ಲಿ ಈ ಥರ ವೈ ಗಾಡಿಗಳು ವೆಹಿಕಲ್ಸ್ ಆಗಲಿ, ಆಮೇಲೆ ಈ ಥರ ಮೇಕೆಗಳು ಇದೆಲ್ಲ, ಮತ್ತು ಮಧ್ಯದಲ್ಲೆಲ್ಲನೂ ರೈಲ್ವೆ ಗೇಟ್ ಅಂತೆ, ಟ್ರೈನ್ ಹೋಗೋದು ಬರೋದು ಇದೆಲ್ಲ ಕೂಡ ನಮ್ಮ ಮಕ್ಕಳಿಗೆ ಒಂಥರ ಹೊಸದು ಥರನೇ ಇತ್ತು ಟ್ರೈನ್ ವಿಚಾರ ಎಲ್ಲನೂ. ಸೊ ಹಾಗಾಗಿ ಎಂಜಾಯ್ ಮಾಡ್ಕೊಂಡು ಬರ್ತಿದ್ರು. ಇದು ಬಂದು ಎಂಟ್ರೆನ್ಸ್ narasimhaswami ದೇವಸ್ಥಾನ. ಇಲ್ಲಿ ಸ್ವಲ್ಪ ಒಳಗಡೆ ಬಂದರೆ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳ ಹತ್ರ ಇರೋ ಥರನೇ ಇಲ್ಲೂ ಕೂಡ ರೂಮ್ಸ್ ಇರುತ್ತೆ. ಆಮೇಲೆ ನಾಷ್ಟ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ, ಆಮೇಲೆ ಟೀ ಕಾಫಿಗಳು, ಕೂಲ್ ಡ್ರಿಂಕ್ಸ್, ಊಟ ಈ ಥರ ಎಲ್ಲ ಕೂಡ ಇರುತ್ತೆ. ಸೊ ಇಲ್ಲಿ ನಾವು ಮೆಟ್ಲು ಇಳಿದು ಕೂಡ ಹೋಗ್ಬೋದು ದೇವಸ್ಥಾನಕ್ಕೆ, ಆಮೇಲೆ ಕಾರಲ್ಲಿ ಕೂಡ ಹೋಗ್ಬೋದು. ರೋಡೆಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನಾವು ಮೆಟ್ಲು ಇಳಿದ್ಬಿಟ್ಟು ಹೋಗೋಣ, ಚೆನ್ನಾಗಿರತ್ತೆ ಮಕ್ಕಳ ಜೊತೇಲಿ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ಮಕ್ಕಳು ಇವರು ಆಲ್ಮೋಸ್ಟ್ ಇರ್ತಾ ಇಲ್ಲ, ನಮಗಿಂತ ಮುಂಚೆನೇ ಹೊರಡ್ತಾ ಇದ್ದಾರೆ. ಬಟ್ ನಾವು ಬೈತಾ ಇದ್ದೀರಿ ಇಲ್ಲಿ, ಯಾಕಪ್ಪ ಅಂತಂದರೆ ಸುತ್ತಮುತ್ತ ಎಲ್ಲ ಕಾಡಿರೋದ್ರಿಂದ ಇಲ್ಲಿ ಈ ದೇವಸ್ಥಾನದ ಹತ್ರ ಕೋತಿಗಳೆಲ್ಲ ತುಂಬಾ ಬರುತ್ತೆ. ಮಕ್ಳ ಕೈಯಲ್ಲಿ ಏನಾದರೂ ಇದ್ದರೆ ಇಮಿಡಿಯೇಟ್ ಹಂಗೆ ಕಿತ್ಕೊಂಡು ಹೋಗೋಕ್ಕೆ ಮೇಲೆ ಬೀಳತ್ತೆ, ಮೇಲೆ ಎಲ್ಲನೂ ಬರ್ತಿರ್ತವೆ. ಅದಕ್ಕಾಗಿ ನೋಡಿ ಇಲ್ಲೆಲ್ಲನೂ ಎಲ್ಲ ಎಲ್ಲ ತುಂಬ ಪ್ರಶಾಂತವಾಗಿರುತ್ತೆ ಜಾಗ ಅಂತೂ. ನೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಜನ ಕ್ರೌಡ್ ಕಮ್ಮಿ ಇದೆ ಅಂತೆ. ಬಟ್ ನಿನ್ನೆ ಮೊನ್ನೆ ಆಮೇಲೆ ಇದು ಆಲ್ಮೋಸ್ಟ್ ಸಮ್ಮರ್ ಹಾಲಿಡೇಸ್ ಎಂಡಿಂಗ್ ಅಲ್ವಾ, ಹಾಗಾಗಿ ತುಂಬ ಜ ಜನ ಕಮ್ಮಿ ಇದ್ದಾರೆ. ಮೊನ್ನೆ ಎಲ್ಲನೂ ಫುಲ್ ರಶ್ ಇತ್ತಂತೆ. ನಾವು ಈ ಟೈಮಲ್ಲಿ ಬಂದಿರೋದು ಒಳ್ಳೇದಾಯಿತು ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದು ಆಂಜನೇಯ ಸ್ವಾಮಿ they statue ಇದೆ.
ಆಮೇಲೆ ನೋಡಿ ನೀರೆಲ್ಲ ಕೂಡ ಬೆಟ್ಟದಿಂದ ಎಲ್ಲನೂ ನೀರು ಬರುತ್ತೆ. ಈ ಕಡೆ ಎಲ್ಲ ನಮ್ಮ ಕಡೆ ಬೆಂಗಳೂರಲ್ಲಿ ತುಂಬ ಮಳೆ ಬಿತ್ತಲ್ವಾ ಮೊನ್ನೆ ಎಲ್ಲ, ಬಟ್ ಇಲ್ಲಿ ತುಂಬ ಮಳೆನೇ ಬಿದ್ದಿಲ್ಲಂತೆ, ಹಾಗಾಗಿ ನೀರು ಜಾಸ್ತಿನೇ ಇರಲಿಲ್ಲ. ಬಟ್ ನಾವು ಲಾಸ್ಟ್ ಇಯರ್ ಬಂದಾಗ ತುಂಬ ನೀರಿತ್ತು. ಅಂದರೆ ಬೆಟ್ಟದ ಮೇಲಿನಿಂದ ಕಲ್ಲುಗಳ ಮಧ್ಯದಲ್ಲಿಂದ ಎಲ್ಲನೂ ನೀರು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದು ನೋಡಿ ನಮ್ಮ ನಮ್ಮ ರಾಜು ಮತ್ತು ನಮ್ಮ ಸನಿ ಇಬ್ಬರು ಅಷ್ಟೇ ತರಲೆಗಳು, ಹಾಗಾಗಿ ತರಲೆ ಮಾಡ್ತಾ ಇರ್ತಾರೆ. ಅವನಂತೂ ಅವರಪ್ಪ ಇದ್ದರೆ ನನ್ನ ಹತ್ರ ಬರೋದೇ ಇಲ್ಲ, ಇರೋದೂ ಇಲ್ಲ. ಡ್ರೈವಿಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲನೂ ಹೋಗಬೇಕು ಅಂತ ಹಠ ಮಾಡ್ತಿದ್ದ, ಬಟ್ ನಾನೇ ಕೊಡಲಿಲ್ಲ, ಡ್ರೈವಿಂಗ್ ಟೈಮಲ್ಲಿ ಬೇಡ ಡೇಂಜರ್ ಅಂತ. ಇದೆಲ್ಲ ಕೂಡ ದೇವಸ್ಥಾನಕ್ಕೆ ಹೊಡೆದಿರ್ತಾರಲ್ವ ಪೂಜೆ ಮಾಡೋ ಟೈಮ್ನಲ್ಲಿ ತೆಂಗಿನಕಾಯಿಗಳೆಲ್ಲನೂ ಇಲ್ಲಿ ಒಣಗಿಟ್ಟಿರ್ತಾರೆ. ಇಲ್ಲಿ ಪ್ರಸಾದಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರಂತೆ. ಎಷ್ಟೊಂದಿದೆ. ಆಮೇಲೆ ಕೋತಿಗಳು ಅಷ್ಟೇ ತುಂಬಾ ಬರುತ್ತೆ. ಇದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕಾಣಿಸ್ತಿದೆಯಾ ನಿಮಗೆ? ಈ ಬೆಟ್ಟ ಅಲ್ಲಿ ವೆಂಕಟೇಶ್ವರ ಸ್ವಾಮಿ ಪಾದದ್ದು ಗುರುತು ಇದೆ. ಆಮೇಲೆ ಈ ಬೆಟ್ಟದ ಇದು ಅಲ್ಲೆಲ್ಲನೂ ತುಂಬಾ ಕೋತಿಗಳಿದ್ದಾವೆ. ಈ ಕಡೆ ನೋಡ್ತಾ ಕಾಣಿಸ್ತಿರ್ಬೋದು ನಿಮಗೆ ಚಿಕ್ಕದು ಕೆರೆ ಥರ ಆ ಥರ ಇದೆ. ನೀರು ತುಂಬ ಕಮ್ಮಿ ಆಗಿಬಿಟ್ಟಿದೆ ಫ್ರೆಂಡ್ಸ್ ಈ ಸತಿ, ಅದೇ ಮಳೆ ಬಂದಿಲ್ವಂತೆ, ಹಾಗಾಗಿ ಇದೆಲ್ಲ ಮುಂಚೆ ಇರಲಿಲ್ಲ. ಲಾಸ್ಟ್ ಇಯರ್ ನಾವು ಬಂದಾಗ ಇಲ್ಲಿ ನೋ ನಿಮ್ಗೆ ಕಾಣಿಸ್ತಿರ್ಬೋದು, ಈ ಥರ ಶೆಡ್ಗಳ ಥರ ಎಲ್ಲ ಹಾಕ್ಬಿಟ್ಟು ಲೈನಲ್ಲಿ ಹೋಗೋಕ್ಕೆ ಈ ಥರ ಎಲ್ಲ ಕಟ್ಟಿದಾರಲ್ವ, ಇದೆಲ್ಲ ಮುಂಚೆ ಇರಲಿಲ್ಲ. ತುಂಬಾ ಇಂಪ್ರೂವ್ ಮಾಡಿದ್ದಾರೆ, ಇನ್ನೂ ಇಂಪ್ರೂವ್ ಆಗುತ್ತಂತೆ. ಸೊ ನಾವಿಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನಾಯ್ತಪ್ಪ ಅಂತಂದರೆ ಅವತ್ತು ಸ್ವಲ್ಪ ಬೇಗ ಕ್ಲೋಸ್ ಮಾಡಿಬಿಡ್ತಾರಂತೆ ದೇವಸ್ಥಾನ, ಸಂಡೇ ಹಾಫ್ ಡೇ. ಹಾಗಾಗಿ ನಾವು ಒಂದು ಸ್ವಲ್ಪ ಫಾಸ್ಟ್ ಫಾಸ್ಟಾಗೆ ಹೋಗಿ ದರ್ಶನ ಮಾಡಿಕೊಂಡು ದೇವ್ರಿಗೆ ಮತ್ತು ಅಮ್ಮ ನರಸಿಂಹಸ್ವಾಮಿಗೆ ಮತ್ತು ಅಮ್ಮನವ್ರಿಗೆಲ್ಲನೂ ಹೂನಾರ ಅಕ್ಕಿ ಎಲ್ಲ ಕೊಟ್ಟು, ಅಕ್ಕಿ ಬೇಳೆ ಎಲ್ಲ ಕೊಟ್ಬಿಟ್ಟು ದರ್ಶನ ಇದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಮುಂಚೆ ದ ಸ್ತಂಭದ ಹತ್ರ ಕೂಡ ನಾವು ಪೂಜೆನ ಮಾಡ್ತಾಯಿದ್ದೀವಿ. ಇನ್ನು ಆಟಾಡಿದ್ದೇ ಆಟಾಡಿದ್ದು ಮಕ್ಕಳಂತನೂ ಅಲ್ಲಿ ಏನೋ ಹೋಮ ಇದು ಎಲ್ಲನೂ ಮಾಡ್ತಾಯಿದ್ರು. ಅದ್ರದ್ದು ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಹೊಸ್ದಾಗಿ ಮದುವೆ ಆಗಿರೋ ದಂಪತಿಗಳು ಬಂದು ಪೂಜೆ ಎಲ್ಲ ದೇವ್ನ ದೇವ್ರಿಗೆ ಅರ್ಚನೆ ಇದೆಲ್ಲ ಕೂಡ ಕಲ್ಯಾಣೋತ್ಸವ ಎಲ್ಲ ಮಾಡಿಸ್ತಾಯಿದ್ರು. ಇದು ಬಂದು temple ದು ಓವರ್ ವ್ಯೂ ನಮ್ಮ ಹಸ್ಬೆಂಡ್ ಶೂಟ್ ಮಾಡಿರೋದು. ಮೇಲೆಗಡೆ ಬೆಟ್ಟದ ಹತ್ರ ದೇವಸ್ಥಾನ ಅಂತ ಹೇಳಿದ್ನಲ್ವ, ಅಲ್ಲಿಂದ ತೆಗ್ದಿರೋದು. ತುಂಬ ಕ್ಲೀನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸೊ ಇಲ್ಲಿ ಇದೆ ನೋಡಿ ವೆಂಕಟೇಶ್ವರ ಸ್ವಾಮಿ ಪಾದ ಹೆಜ್ಜೆ ಗುರುತು ಇಟ್ಟಿರೋದು. ಅಲ್ಲೇ ಹೆಜ್ಜೆ ಇದ್ರ ಹತ್ರನೇ ಅಮ್ಮನವ್ರ ವಿಗ್ರಹನ ಇಟ್ಟಿದ್ದಾರೆ. ಈ ಪ್ಲೇಸ್ಗೆ ಬಂದು ಒಂದು ಮಹತ್ವತ್ವ ಇದೆ. ಏನಪ್ಪ ಅಂತಂದರೆ ವಿಶೇಷತೆ, ಇಲ್ಲಿ ಹರಕೆ ಹೊತ್ಕೊತಾರೆ ಕಲ್ಲುಗಳೆಲ್ಲ ಅದೆಲ್ಲನೂ ಜೋಡಿಸ್ಬಿಟ್ಟು ಹರಕೆ ಹೊತ್ಕೋತಾರೆ. ಇಲ್ಲಿ ನಾವು ಮೇಲೆಗಡೆ ಹೋಗೋಕ್ಕೆ ಆ ದೇವಸ್ಥಾನದ ಇದ್ರ ಹತ್ರ. ಸೊ ನಾವಂತೂ ತುಂಬಾ ಕಾಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲಿಗೆ ಕಲ್ಲುಗಳು ಇದಕ್ಕೆಲ್ಲನೂ ನಮಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹೋಗಬೇಕಾದ್ರೆ ನಾವು ಕಾರಲ್ಲಿ ಬಂದ್ವಿ. ಸೊ ಇಲ್ಲೂ ಅಷ್ಟೇ ಆವಾಗ ಈ ಥರ ಎಲ್ಲ ಇರಲಿಲ್ಲ. ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ, ಹರಕೆ ಹೊತ್ಕೊಂಡಿರೋರು ಮರಿ ಕೋಳಿ ಇದೆಲ್ಲ ಕಟ್ ಮಾಡಿಬಿಟ್ಟು ಇಲ್ಲಿ ಬಂದು ಅಡುಗೆ ಮಾಡಿಕೊಂಡು ತಿಂದ್ಬಿಟ್ಟು ನೈವೇದ್ಯ ಎಲ್ಲ ಕೊಟ್ಟು ತಿಂದ್ಬಿಟ್ಟು ಹೋಗ್ತಾರಂತೆ. ಸೊ ಇಲ್ಲಿ ಗಿಡ ಮರದ ಕೆಳಗಡೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಬಿಸಿಲು ತುಂಬ ಇದೆ ಅಂದ್ಬಿಟ್ಟು ಎಲ್ಲನೂ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಮಕ್ಕಳೆಲ್ಲ ತಣ್ಣಗೆ ಕೂತಿದ್ದಾರೆ, ಆಟ ಆಡೋರು ಆಟ ಆಡ್ತಾ ಇದ್ದಾರೆ. ಇನ್ನು ನಾವು ಅದೇ ಅಲ್ಲಿ ಮೇಲೆ ದೇವಸ್ಥಾನ ಇದ್ರ ಹತ್ರ ಹೋಗಿ ಬರೋಣ ಅಂತ ನಾನು ಸಾರಿ ನಾನು ನಮ್ಮ ಅತ್ತಿಗೆ ಮಕ್ಕಳೆಲ್ಲ ಕೂಡ ಹೋಗ್ತಾ ಇದ್ದೀವಿ. ನಿಮ್ಗೆ ಹಿಂದೆ ನೋಡ್ತಿರ್ಬೋದು ನಮ್ಮ ಯಜಮಾನ್ರಂತೂ ಸನ್ನಿನ ಸನ್ನಿನ ಅವ್ರು ಬಿಡಲ್ಲ, ಅವ್ರನ್ನ ಸನ್ನಿ ಬಿಡಲ್ಲ. ಇಲ್ಲಿ ಡೋರ್ ಹಾಕ್ಬಿಟ್ಟಿದ್ರು. ನಾವು ಅದೇ ಹೇಳಿದ್ನಲ್ವ ಟೈಮಿಂಗ್ಸ್ ಆಗೋಗಿತ್ತು ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಲ್ಲುಗಳೆಲ್ಲ ಹರಕೆ ಹೊತ್ಕೊಂಡಿರೋರು ಕಲ್ಲುಗಳೆಲ್ಲ ತುಂಬ ಜೋಡಿಸಿದ್ದಾರೆ. ಆ್ಯಕ್ಚುಲಿ ಅಂತಂದರೆ ನಾವು ಲಾಸ್ಟ್ ಇಯರ್ ಬಂದಾಗ ನಮ್ಮತ್ತೆ ನಾವು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಜೋಡಿಸಿಟ್ಟಿದ್ರಂತೆ. ಸೊ ಒಂದು ವರ್ಷ ಆಗೋಷ್ಟರಲ್ಲೇ ನಾವು ಈಗ ಸ್ವಂತ ಮನೆನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಹರಕೆನ ತೀರಿಸ್ಕೊಂಡ್ರು. ಇಲ್ಲಿ ನಾವು ಬೀಗ ಹಾಕಿದ್ದಕ್ಕೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಆದರೂ ಪರವಾಗಿಲ್ಲ ಅಂತ ಹೊರಗಡೆಯಿಂದನೇ ದರ್ಶನ ಮಾಡಿಕೊಂಡು ಬಂದ್ವಿ. ಈ ದೇವಸ್ಥಾನಕ್ಕೆ ವಿಶೇಷತೆ ಅಂತ ಎಲ್ಲ ತುಂಬ ಇದೆ. ನಾವು ವರ್ಷ ವರ್ಷವೂ ಇದು ನಮ್ಮ ಮನೆ ದೇವರಾಗಿರೋದ್ರಿಂದ narasimhaswami ವರ್ಷ ವರ್ಷವೂ ಬರ್ತೀವಿ ಇಲ್ಲಿಗೆ. ಇಲ್ಲಿ ಕೂಡ ಹರಕೆ ಹೊತ್ಕೊಂಡಿರೋರು ಈ ಥರ ಬಳೆಗಳಂತೆ, ಆಮೇಲೆ ಇದು ಕೈಗೆ ಕಟ್ಕೋತಾರಲ್ವ ದಾರ ಎಲ್ಲ ಕೂಡ ಕಟ್ಬಿಟ್ಟು ಹರಕೆ ಹೊತ್ಕೊಂಡು ಹೋಗ್ತಾರೆ. ಇಲ್ಲೆಲ್ಲನೂ ಪೂಜೆ ಮಾಡಿಕೊಂಡು ವ್ಯೂ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್ ಇಲ್ಲಿಂದ. ಬಟ್ ನಮಗೆ ಇಲ್ಲಿ ಇದು ಜಾಲರಿ ಥರ ಎಲ್ಲ ಅಡ್ಡ ಕಟ್ಬಿಟ್ಟಿದ್ದಾರೆ, ಮಕ್ಕಳು ಈ ಥರ ಎಲ್ಲ ಇದು ಮಾಡ್ತಾರೆ ಅಂತ. ಸೊ ನಾವು ನಮ್ಮ ಮನಸ್ಸಲ್ಲಿರೋ ಹರಕೆಗಳನ್ನ ಎಲ್ಲನೂ ಕಲ್ಲುಗಳು ಜೋಡಿಸ್ಬಿಟ್ಟು ಬೇಡ್ಕೊಬೋದು. ಸೊ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಇಲ್ಲಿ ತುಂಬ ಜನ ಇಲ್ಲಿ ಎಷ್ಟು ಇದ್ದಾವೆ ಅಂತಂದರೆ ಜೋಡಿಸಿಡೋಕ್ಕೆ ಕಲ್ಲುಗಳು ಸಿಗ್ತಾಯಿಲ್ಲ. ಆಲ್ರೆಡಿ ಎಲ್ಲ ಜೋಡಿಸಿಟ್ಟಿರೋವೇ ಇದ್ದಾವೆ. ಬಿಳಿ ಸಪ್ರೇಟ್ ಒಂದೊಂದು ಕಲ್ಲುಗಳು ಈ ಥರ ಏನು ಸಿಗ್ತಾನೇ ಇಲ್ಲ. ಹುಡುಕಿ ಹುಡುಕಿ ಅಂತೂ ತೊಗೊಂಬಂದ್ವಿ. ನಮ್ಮ ಅತ್ತಿಗೆ ನಮ್ಮ ಯಜಮಾನ್ರೆಲ್ಲ ಕೂಡ ಹುಡುಕ್ತಾ ಇದ್ದಾರೆ. ಯಾರಿಗೆ ತಾನೇ ಕೋರಿಕೆ ಬೇಡಿಕೆಗಳಿರೋದಿಲ್ಲ ಹೇಳಿ, ಎಲ್ರಿಗೂ ಇರುತ್ತೆ. ಇನ್ನು ಲಾಸ್ಟ್ ಇಯರ್ ಸ್ವಂತ ಮನೆ ಮಾಡ್ಕೋಬೇಕು ಅಂತ ಬೇಡ್ಕೋತಾ ಇದ್ದರು ನಮ್ಮ ಯಜಮಾನ್ರು. ಬಟ್ ಈ ಸತಿ ಏನು ಬೇಡ್ಕೊಂಡಿದ್ದಾರೋ ನನಗೆ ಹೇಳಕ್ಕೆ ಹೋಗಲಿಲ್ಲ, ಹೇಳಿದ್ರೆ ಆಗೋದಿಲ್ಲ ಅದು ಅಂತ ಅಂದ್ಬಿಟ್ಟು ಯಾಮಾರಿಸ್ಬಿಟ್ರು, ನನಗೆ ಹೇಳಲಿಲ್ಲ ಅವರು. ಇನ್ನು ಆ ಕಡೆ ಇನ್ನು ನಮ್ಮ ಅತ್ತಿಗೆ ಇಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಆಟಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ಆದಮೇಲೆ ಹೊರಡೋಣ ಅಂತ. ಇನ್ನೇನು ಲೇ ಮತ್ತೆ ರಿಟರ್ನ್ ಆಗೋಕ್ಕೆ ಲೇಟ್ ಆಗುತ್ತಲ್ವ ಫ್ರೆಂಡ್ಸ್, ಯಾಕಂದರೆ ಮತ್ತು ನೆಕ್ಸ್ಟ್ ಡೇ ಮಂಡೇ ಎಲ್ಲ ಡ್ಯೂಟಿಗೆ ಹೋಗ್ಬೇಕಾಗಿರೋದ್ರಿಂದ ಇಲ್ಲಿಂದ ಇನ್ನೇನು ಹೊರಡ್ತಾ ಇದ್ದೀವಿ.
ಇಲ್ಲ ಆದಮೇಲೆ ಇನ್ನು ನಮ್ಮ ಅತ್ತಿಗೆ ಅವ್ರನ್ನ ಅವರು ಹಾಗೆ ಅವ್ರ ಊರಿಗೆ ಹೊರ್ಟೋಗ್ತಾ ಹೋಗ್ತಾಯಿದ್ರು. ಸೊ ಅಲ್ಲೇ ನಿಯರ್ ಬೇರೆ ಇದರಲ್ಲಿ ನೆಕ್ಸ್ಟ್ ಇದರಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅವ್ರನ್ನ ಅಲ್ಲಿಂದ ಬಸ್ಗೆ ಹತ್ಸ್ಬಿಟ್ಟು ನಾವು ರಿಟರ್ನ್ ಆಗೋಣ ಅಂತ. ಇಲ್ಲಿ ಹೊಸ ಜಾಗಕ್ಕೆ ಬಂದರೆ ಅಂತೂ ಮಕ್ಕಳು ಆಟ ಆಡೋದೇ ತುಂಬ ಕ್ಯೂಟಾಗಿರುತ್ತೆ, ತುಂಬ ಅವರ ಆ್ಯಕ್ಟಿವ್ನೆಸ್ ಅನ್ನೋದು ಹೆಚ್ಚಾಗತ್ತೆ ಹೊರಗಡೆ ಬಂದಾಗಂತೂ. ಹಾಗಾಗಿ ಎಲ್ಲ ಓಡಾಡಿಕೊಂಡು ಬಸ್ ಸ್ಟ್ಯಾಂಡಲ್ಲೆಲ್ಲ ಇದು ಮಾಡ್ತಾಯಿದ್ರು. ಸೊ ನಮ್ಮ ಅತ್ತಿಗೆ ಅವ್ರನ್ನ ಎಲ್ಲ ಅಲ್ಲಿ ಕಳಿಸ್ಬಿಟ್ಟು ಇನ್ನು ನಾವು ಮಾತ್ರ ರಿಟರ್ನ್ ಆಗಿದ್ದೀವಿ. ಆಲ್ಮೋಸ್ಟ್ ಈವ್ನಿಂಗ್ ಟೈ ಆಗೋಗಿದೆ, ಅರೌಂಡ್ ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ಇನ್ನು ಮಕ್ಕಳಿಗೆ ಒಂದು ಸ್ವಲ್ಪ ಬ್ರೇಕ್ ಕೊಡೋಣ ಅಂದರೆ ಹಾಲೆಲ್ಲ ಕುಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆನ್ the way ನಾವು ಟೀ ಎಲ್ಲ ಕುಡ್ಕೊಂಡು ಒಂದು ಡಾಬಾ ಹತ್ರ ಟೀ ಕುಡ್ಕೊಂಡು ಹಾಲೆಲ್ಲ ಕುಡಿಸ್ಕೊಂಡು ಮಕ್ಕಳಿಗೆ, ಮತ್ತು ಅವರು ಸ್ನ್ಯಾಕ್ಸ್ ಏನೋ ಬೇಕು ಅಂತಂದರು, ಅವ್ರಿಗೆ ಸ್ನ್ಯಾಕ್ಸ್ ಇದೆಲ್ಲನೂ ಕೊಡಿಸ್ಕೊಂಡು ಮತ್ತು ಹಾಗೆ ರಿಟರ್ನ್ ಹೋಗ್ತಾಯಿದ್ವಿ. ಆನ್ the way ಎಲ್ಲಾದರೂ ಡಿನ್ನರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಸರಿ ಮನೆಗೆ ಬಂದು ಮಾಡಿಕೊಂಡ್ರೆ ಆಯಿತು ಅಂತ ಮಕ್ಳಿಗೆ ಮಾತ್ರ ಫ್ರೈಡ್ ರೈಸ್ ತೊಗೊಂಡು, ವೆಜ್ ಫ್ರೈಡ್ ರೈಸ್ ತೊಗೊಂಡು ಒಂದು ಸ್ವಲ್ಪ ಆನ್ the ವೇನಲ್ಲೇ ಸ್ಟಾಪ್ ಮಾಡಿ ತಿನ್ನಿಸ್ಕೊಂಡು ಬಂದ್ವಿ. ಇವ್ರಿಗಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀವಿ. ನಮ್ಮ ಫೇಸಸ್ ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು, ತುಂಬ ಟಯರ್ಡ್ ಆಗೋಗಿದೆ. ಇನ್ನು ಸನಿ ಅಂತೂ ಹೋಗಬೇಕು ಒಂದು ಸ್ವಲ್ಪ ಹೊತ್ತಂತ ಹಠ ಮಾಡ್ತಾಯಿದ್ದ. ಅವ್ನು ಕಾರಿ ಲಾರು ಬಸ್ಸು ಅಂದ್ಕೊಂಡು ಕ್ಯೂಟಾಗಿ ಅವರಪ್ಪ ಹೇಳ್ಕೊಡ್ತಾಯಿದ್ರೆ ಎಲ್ಲ ಹೇಳ್ಕೊಂಡು ಕೂತ್ಕೊಂಡಿದ್ದ. ಫೈನಲಿ ಮನೆಗಂತೂ ರೀಚ್ ಆಗೋಷ್ಟರಲ್ಲಿ ಈಗ ಅರೌಂಡ್ ಲೆವೆನ್ ಓ ಕ್ಲಾಕ್ ಆಯಿತು ಫ್ರೆಂಡ್ಸ್. ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಅದಕ್ಕೆ ಸನಿ ಮಲಗಿಬಿಟ್ಟ, ದೊಡ್ಡೋನು ಮಲಗಿದ್ದಾನೆ ಚಿನ್ನು. ಇನ್ನು ನಾವು ಲಗೇಜ್ ಅಂತೂ ಕಾರಿಂದ ತೊಗೊಂಬಂದು ಎಲ್ಲಿಂದ ಅಲ್ಲೇ ಹಾಕ್ಬಿಟ್ಟಿದ್ದೀವಿ, ಎಲ್ಲ ನಾಳೆ ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ. ಸೊ ಇನ್ನು ಬಂದು ಇನ್ನೇನು ಊಟ ಮಾಡಿಕೊಂಡು ರೆಸ್ಟ್ ಮಾಡೋಣ ಅಂತ ಬರ್ತಾಯಿದ್ದೀವಿ. ಫೈನಲಿ ಫ್ರೆಂಡ್ಸ್, ಇದು ಬಂದು travelvlog. ಇದೆಲ್ಲ temple ವ್ಯೂಸು ನಾವು ತಗೊಂಡಿರೋ ಫೋಟೋಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.